ಏಯ್, ನೀನು ಇನ್ಮೇಲಿಂದನ ಇಂಥ ಡ್ರೆಸ್ ಹಾಕ್ಯಬೇಡ. ಇಂಥ ಡ್ರೆಸ್ ಹಾಕ್ಯಂಡ್ರೆ ನನಗೆ ಮೈ ಮೈಯೆಲ್ಲ ಉರಿತೈತೆ. ಇಂಥ ಡ್ರೆಸ್ ಹಾಕ್ಯಂಡ್ರೆ ನನಗೆ ಅಷ್ಟಿಷ್ಟು ಇಲ್ಲೋಡು ಕೋಪ ಬರೋದಿಲ್ಲ. ಫಸ್ಟ್ ನೆಟ್ಟಗೆ ಸೀರೆ ಉಡ್ಕೊ ನೀನು. ಸೀರೆ ಉಡ್ಕೊ, ಇಲ್ಲಾಂದ್ರೆ ನೆಟ್ಟಗೆ ಮೈ ತುಂಬ ಡ್ರೆಸ್ ಹಾಕ್ಯ ಅಷ್ಟೇ. ಡ್ರೆಸ್ಸೇ ಹಾಕ್ಯಬೇಡ ನೀನು. ಕೋತಿ ಯಾವ ಥರ ಆಡ್ತೀಯ? ಸೀರೆ ಉಡ್ಕ ಫಸ್ಟು ನೀನು. ಸೀರೆ ಉಡ್ಕಳೆ, ಸೀರೆ ಉಡ್ಕ.
ಆಹಾ, ಇಂಥ ಡ್ರೆಸ್ ಹಾಕೊಂಡಾಗಲೇ ತಾನೇ ನಿನ್ನನ್ನು ನೋಡಿ ಇಷ್ಟಪಟ್ಟು ಲವ್ ಮಾಡಿದ್ದು. ಆದರೆ ಇವಾಗ ಇದೇ ಡ್ರೆಸ್ಸು ಇಷ್ಟ ಆಗೋದಿಲ್ವಂತೆ. ಯಾಕೆ ಇಷ್ಟ ಆಗೋದಿಲ್ಲ?
ಹೇಳ್ದಷ್ಟು ಕೇಳೆ, ಹೇಳ್ದಂಗೆ ಕೇಳಬೇಕಷ್ಟೇನೆ. ಅವಾಗ ಇಷ್ಟ ಆಗಿದೆ, ಇವಾಗ ಇಷ್ಟ ಆಗಲ್ಲ. ಈ ಥರ ಇದ್ದರೆ ನನಗೆ ನೋಡೋಕ್ಕಾಗಲ್ಲ. ನೀನು ಒಟ್ಟು ಇಲ್ಲೋಡು, ಅಷ್ಟಿಷ್ಟು ನನಗೆ ನೀನು ನೋಡ್ಬಿಟ್ರೆ ಸಿಟ್ಟು ಬರಲ್ಲ. ಇದು ಬಟ್ಟೆ ಹಾಕ್ಯಂಡಿರೋದು ನೋಡಿ ಯಾರನ್ನ ಏನು ಅಂತಾರೆ? ಹಾಂ, ಆಯ್ಕೆಬೇಕು. ನಮ್ಮ ಅತ್ತಿಗೆ ಗಿರ್ಜಿಂಬೆ ಅವರೆಲ್ಲ ಆಯ್ಕೊಂಡವ್ರು ನೋಡು. ಅವರು ನಮ್ಮ ಗಿರ್ಜಿಂಬೆ ನೋಡು ಹೆಂಗೆ ಅಂತ. ಸ್ವಲ್ಪನಾದ್ರೂ ಮರ್ಯಾದೆಗೆ ಇರಬೇಕು. ಮದುವೆ ಆಗಿರೋ ಹೆಣ್ಮಗಳು ಹೆಂಗಿರ್ಬೇಕು ಹಂಗಿರ್ಬೇಕು. ನಿನ್ನ ಥರ ಈ ಥರ ಬಟ್ಟೆ ಹಾಕ್ಕೊಂಡು ಅಸಹ್ಯವಾಗಿರೋದಲ್ಲ. ಅವಾಗ ಇಷ್ಟ ಆಗಿದೆ, ಇವಾಗ ಇಷ್ಟ ಆಗಲ್ಲ. ಹೇಳ್ದಷ್ಟು ಕೇಳು.
ಆಹಾ ಹಾ, ಯಾಕೆ ಈ ಥರ? ದಿನಕ್ಕೆ ದಿನಕ್ಕೂ ಒಂದೊಂದು ರೂಲ್ಸು, ದಿನ ದಿನ ಒಂದೊಂದು ರೂಲ್ಸು. ಎಷ್ಟೋ ಕೇಳ್ತಾಳೆ ಅಂದರೆ ಹಿಂಗ? ನಾನು ಬಟ್ಟೆ ಹಾಕೊಳ್ಳೋದ್ರಾಗೆಲ್ಲ ಏನು ನಿನ್ನ ರೂಲ್ಸ್ ಎಲ್ಲ ಕೇಳಲ್ಲಪ್ಪ ನಾನು. ಯಾಕೆ ಈ ಥರ ದಿನ ದಿನಕ್ಕೂ ಒಂದೊಂದು ಥರ ಮಾತಾಡ್ತಾ ಇದ್ದೀರಾ ನೀವು?
ಏಯ್, ಹೇಳ್ದಷ್ಟು ಕೇಳು ಮುಚ್ಕೊಂಡು ಅಷ್ಟೇನೆ. ಹೇಳ್ದಂಗೆ ಕೇಳಬೇಕು ನೀನು. ಸುಮ್ಮನೆ ಎಕ್ಸ್ಟ್ರಾ ಮಾತಾಡಬೇಡ. ಕೇಳ್ತೀಯಾ ನಾನು ಹೇಳ್ದಂಗೆ?
ಕೇಳೋದಿಲ್ಲ ನಾನು. ಈ ಥರನೇ ಬಟ್ಟೆ ಹಾಕ್ಯಮದು. ಹಾಂ, ಯಾರು ಹೇಳಿದ್ರು ಕೇಳಲ್ಲ. ನನಗಿಷ್ಟ ಆದವ ಹಾಕ, ಹಳ್ಳಿ ಗೂಗ್ತಾರ ಅಲ್ಲ ನಾನು. ನಾನು ಈ ಥರನೇ ನಾನು ಯಾವತ್ತೂ ಹಾಕೊಳ್ಳೋದು. ನಾನು ನನ್ನ ತಂಗಿ ಯಾವಾಗಲೂ ಸ್ಟೈಲಾಗೇ ಇರೋದು. ನಾವಂತೂ ಎಲ್ಲ ಸ್ಟೈಲಾಗಿದ್ದವರು, ನಮಗೆ ಸ್ಟೈಲಾಗಿರೋದಕ್ಕೆ ಇಷ್ಟ. ನೀವು ಯಾಕೆ ಎಲ್ಲದಕ್ಕೂ ರೂಲ್ಸ್ ಮಾಡಿದ್ರೆ ನಾನು ನಾನು ಕೇಳಲ್ಲಪ್ಪ. ಕೇಳ್ತಾರೆ ಎಷ್ಟೊಂದಲ್ಲ. ಹ್ಞೂ, ಚೆನ್ನಾಗಿ ಇಟ್ಕೊಂಡು ಹೋಗ್ತೀನಿ, ಹೇಳ್ದಂಗೆ ಕೇಳ್ಕೊಂಡು ಹೋಗ್ತೀನಿ ಅಂತ ಹೇಳಿ ಕರ್ಕೊಂಡ್ ಬಂದಿದ್ದೀಯಾ, ಹೇಳಿದಾಳೆ ಅಂತ ಹೇಳಿ ಹೆಂಗೆ ಬೇಕೋ ಹಂಗಲ್ಲ. ಹ್ಞೂ, ಎಲ್ಲದ್ರಾಗೂ ನೀನು ಬಟ್ಟೆ ಹಾಕೊಂಬದ್ರಾಗೆಲ್ಲ ರೂಲ್ಸ್ ಮಾಡಿದ್ರೆ ನಾನು ಕೇಳೋದಿಲ್ಲ.
ಕೇಳ್ಬೇಕು ಕಣೆ, ಕೇಳಬೇಕು. ಹಾಂ, ಬಾ ಹೋಗೋಣ. ನ್ಯಾಯ ಪಂಚಾಯ್ತಿ ಮಾಡ್ದಿರೋ ಅರ್ಥಕ್ಕೆ ಹೋಗೋಣ ಬಾ.
ಓ ನಡಿ, ನಾನೇನೇನು ಹೆದ್ರಕಮಲ್ಲ ಅಷ್ಟೇನೆ. ನಾನು ಎಷ್ಟಂತ ಸಹಿಸ್ಕೊಂಬ? ನಾನು ಬಂದಾಗಿಂದಾನು ನೋಡ್ತಾ ಇದ್ದೀನಿ. ನನ್ನೇ ನೀನು ಕೋತಿ ಥರ ಕುಣಿಸ್ತಾ ಇದೀಯ ನೀನು. ಹಾಂ, ಎಷ್ಟೋ ಕೇಳ್ತಾಳೆ ಕೇಳ್ತಾಳೆ ಅಂತ ಕೋತಿ ಥರ ಆಡಿಸ್ತಾ ಇದೆಯಲ್ಲ ನನಗೆ. ನೋಡೋಗು. ಹ್ಞೂ ಹ್ಞೂ ಆ ಕಡೆ ಈ ಕಡೆ ಹಂಗೆ ಆಡ್ತಾರೇನ?
ಅವರು ನೋಡಿ ಎಷ್ಟು ಗೌರವಾಗಿದ್ದಾರೆ. ಗೌರವಾಗಿ ಬಟ್ಟೆ ಹಾಕೊಂಡು ಒಳಗೆ ಗಂಡ ಹೇಳ್ದಂಗೆ ಕೇಳ್ಕೊಂಡು ಕೆಲ್ಸಕ್ಕೆ ಹೋಗ್ಕೊಂಡು ಮನೆಗಳದೆಲ್ಲ ಕೆಲಸ ಮಾಡ್ಕೊಂಡು ಹೆಂಗಿದ್ದಾರೆ ಅಂತ ಹೇಳಿ.
ಯಾಕಪ್ಪ, ಯಾಕೋ ಹಿಂಗೆ ಗುದ್ದಾಡ್ತೀರಾ? ನೋಡಕ್ಕ, ಎಷ್ಟೋ ಕೇಳ್ತಾಳೆ ಅಂತ ಹೇಳಿ ಇಷ್ಟಲ್ಲ. ಹಾಂ, ಏನು ಹಂಗೆ ಅಯ್ಯೋ ಅನ್ನಿಸ್ತಾ ಇದ್ದಾನೆ. ಏನು ಪ್ರತಿಯೊಂದಕ್ಕೂ ಈ ಥರ ಬಟ್ಟೆ ಹಾಕ್ಯಬೇಡ, ಹಂಗೆ ಹಾಕ್ಯಬೇಡ, ಹಿಂಗಿರ್ಬೇಡ, ಹಿಂಗಿರ್ಬೇಡ, ಅಲ್ಲಿಗೆ ಹೋಗ್ಬೇಡ, ಇಲ್ಲಿ ಬರ್ಬೇಡ, ನಿಮ್ಮ ಅಮ್ಮ ಮಾತಾಡಿಸ್ಬೇಡ. ಏನು ದಿನ ಒಂದೊಂದು ರೂಲ್ಸು, ದಿನ ಒಂದೊಂದು ರೂಲ್ಸು. ನಾನು ಎಷ್ಟೆಷ್ಟೋ ಹೇಳಿ ಚೆನ್ನಾಗಿರ್ಬೇಕು ಬಿಡು ಅಂತ ಹೇಳಿ ಚೆನ್ನಾಗಿರ್ಬೇಕು ಅಂತ ಅನ್ಕೊಂಡಂಗೆಲ್ಲನ ದಿನ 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 ಒಂದೊಂದು ಇದು ಮಾಡ್ತಾ ಇದ್ದಾರೆ ನನ್ನ ಮೇಲೆ. ಹಿಂಗೆ ಮಾಡಿದ್ರೆ ಎಂಥವ್ರಿಗೂ ಬೇಜಾರಾಗುತ್ತೆ ಕಣಕ್ಕ.
ಏಯ್, ಹೇಳ್ದಷ್ಟು ಕೇಳು ಅಷ್ಟೇನೆ. ಹ್ಞೂ, ಇಷ್ಟ ಇದ್ದರೆ ಇರು. ನೀನು ಸೀರೆ ಉಡ್ಕೊಂಡ್ರೆ ಮಾತ್ರ. ಹ್ಞೂ, ಈ ಥರ ಬಟ್ಟೆ ಹಾಕೊಂಡ್ರೆ ನನಗೆ ಇಷ್ಟ ಆಗೋದಿಲ್ಲ. ಹ್ಞೂ, ನೋಡಿ ಹೇಳಿರ್ತೀನಿ, ಫಸ್ಟು ನೀನು ಡ್ರೆಸ್ ಚೇಂಜ್ ಮಾಡು. ಇಲ್ಲ ನಾನು ಸಾಯಂಕಾಲ ಬರೋ ಅಷ್ಟರೊಳಗೆ ಏನಾದರೂ ಚೇಂಜ್ ಮಾಡಲಿಲ್ಲ ಅಂದ್ರೆ ನಾನು ನಿಮ್ಮ ಮನೆಯಿಂದ ಆಚೆಗೆ ಹಾಕ್ತೀನಿ ನಿನ್ನ. ನಡಿ ಆಚೆಗೆ ಅಂತ ಕಳಿಸ್ಬಿಡ್ತೀನಿ, ದೊಬ್ಬಿಡ್ತೀನಿ. ನಾನು ಹೇಳ್ದಷ್ಟು ಕೇಳಬೇಕಷ್ಟೇ.
ನಿಮ್ದೊಳೆ ಚೆನ್ನಾಗೈತಪ್ಪ. ಅವಾಗ ಇಂಥ ಬಟ್ಟೆ ಹಾಕೊಂಡಿರೋದು ನೋಡಿ, ನೀನು ತುಂಬ ಸ್ಟೈಲ್ ಆಗಿದೆಯಾ ಶೈಲು, ನೀನು ತುಂಬ ಸ್ಟೈಲ್ ಆಗಿದೆಯಾ ಕಣೆ, ನೀನು ತುಂಬ ಚೆನ್ನಾಗಿದೆಯಾ, ಅದಕ್ಕೆ ನಾನು ನಿನ್ನ ಇಷ್ಟಪಟ್ಟೆ ಅಂತ ಯಾಕೆ ಹೇಳ್ಬೇಕಾಗಿತ್ತು?
ಅವತ್ತು ನೀನೇ ತಾನೇ, ನಾನೇ ನಿನ್ನಿಂದೆ ಬಂದಿದ್ದ, ನೀನು ತಾನೇ ನನ್ನಿಂದೆ ಬಂದಿರೋದು. ಹಾಂ, ಲವ್ ಮಾಡಿ ಮದುವೆ ಆಗಿ ಯಾಕೋ ಇಷ್ಟ ಎನಿಸ್ತೀಯ ನಾನು, ಯಾಕೋ ಇಷ್ಟ ಗೋಳೈಕೊಂತೀಯ? ಹಾಂ, ಅವತ್ತು ನೀನು ಎಷ್ಟು ಸ್ಟೈಲ್ ಆಗಿದೆಯಾ ಅಂತ ಹೇಳಿ ಇಷ್ಟಪಟ್ಟೆ ಅಂತ ಹೇಳ್ದೆ. ಇವಾಗೆಲ್ಲ ಇಂಥವಪ್ಪ ಬಟ್ಟೆ ಹಾಕ್ಯಂಬದು. ಎಲ್ಲ ಇವಾಗೆಲ್ಲ ಸ್ಟೈಲ್ ಆಗಿರ್ತಾರೆ ಹುಡುಗಿಯರು. ಅವಳು ಇನ್ನೂ ಹುಡುಗಿ, ಹಾಂ, ಹುಡುಗಿ ಹುಡುಗಿ ಥರ ಇರ್ತಾಳಪ್ಪ. ನಾನು ಈಗ ಬಂದೆ ಮಾಡಿದ್ರು ಮದುವೆ ಮಾಡ್ಬೋದು ಹುಡುಗಿ. ಅದಕ್ಕೆ ಬಟ್ಟೆ ಹಾಕ್ಯಂತಾಳೆ ಬಿಡು, ಹಾಕ್ಯಂಡ್ರು ಹಾಕ್ಯಂಬ್ಲಿ ಹೇಳು.
ನನಗದು ಇಷ್ಟ ಆಗಲ್ಲ. ಹ್ಞೂ, ಅಷ್ಟೇನೆ. ನಾನು ಚೆನ್ನಾಗಿರ್ಬೇಕು ಅಂತ ಹೇಳಿ ಚೆನ್ನಾಗಿದ್ದಂಗೆಲ್ಲನ ನೀನು ದಿನ ದಿನಕ್ಕೂ ಒಂದೊಂದು ಅವತಾರ ಮಾಡ್ತಾ ಇದೀಯ. ಥೂ, ನೀನು ಇಂಥ ಅನಿಷ್ಟ ಅನ್ನೋದು ಗೊತ್ತಿದ್ರೆ ನಾನು ನಿನ್ನ ಕಣ್ಣೆತ್ತಿ ಸಮೇತ ನೋಡ್ತಾ ಇರಲಿಲ್ಲ. ಏನು ಮಾಡೋದು, ನಾನು ಅವಾಗ ಬಿದ್ದೋಗ್ಬಿಟ್ಟೆ. ಹಾಂ, ಅದು ಹೆಂಗೆ ಒಳಗೆ ಎಂಥ ಉಳುಕೈತೆ ಅಂತ ನೋಡ್ದಲೇನೆ ಮೇಲೆ ಚೆನ್ನಾಗೈತೆ ಅಂತ ಹೇಳಿ ನಾನು ಅಂದ್ಕೊಂಡೆ. ಆದರೆ ಒಳಗೆ ಹುಳ ಕೆಟ್ಟು ನಾರ್ತಾ ಐತೆ. ಅದಕ್ಕೆ ನಾನು ಯಾವುದೇ ಕಾರಣಕ್ಕೂ ನಿನ್ನ ನಂಬೋದಿಲ್ಲ ಕಣೆ ಇನ್ಮೇಲಿಂದನ.
ಯಾಕ್ರಪ್ಪ ನಿಮ್ಗಂತೂ ಯಾಕನ ಗ್ರಾಚಾರನೇ ಚೆನ್ನಾಗಿಲ್ಲ ಹೋಗ್. ಹಾಂ, ನೀವಿಬ್ರು ಬರೇ ಗುದ್ದಾಡೋದೇ ಆತು ಗಂಡ ಹೆಂಡ್ತಿಬ್ರು. ಮತ್ತೆ ನೋಡಜ್ಜಿ, ಕೇಳ್ತಾರೆ ಅಂದರೆ ಎಷ್ಟೋ ಅಲ್ಲ ಇಷ್ಟೆಲ್ಲ ಏನೋ ಕೇಳ್ತಾರೆ ಕೇಳ್ತಾರೆ ಅಂತ ಹೇಳಿ ಹಿಂಗೆಲ್ಲ ಮಾಡೋದು. ಹಾಂ, ಏನು ಹಂಗೇನೆ? ಅಯ್ಯೋ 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 ಅಯ್ಯೋ, ಒಂದು ಆಡ್ತಾರೆ ಏನು ಬೇಡ, ಏನು ಪ್ರತಿಯೊಂದಕ್ಕೂ ಕೇಳ್ತಾರೆ ಕೇಳ್ತಾರೆ ಅಂದರೆ ಇಷ್ಟೊಂದಲ್ಲ.
ಅಷ್ಟೇ ಕಣೆ, ನಾನು ಇರೋದೇ ಹೇಳ್ತೀನಿ. ಹಾಂ, ನೀನು ಬದಲಾಗಲ್ಲ, ನಿನ್ನ ಜೀವನದಾಗ ನಿನಗೆ ಬುದ್ಧಿ ಬರಲ್ಲ, ಬದಲಾಗಲ್ಲ, ನೀನು ಹಿಂಗೆ ಇರ್ತೀಯ ಅಷ್ಟೇ. ನಾನು ಇನ್ನು ಎಷ್ಟು ವರ್ಷ ಆದ್ರೂ ನಾನು ನಿನ್ನ ಜೊತೆಗೆ ಚೆನ್ನಾಗಿರೋದಕ್ಕಂತ ಸಾಧ್ಯ ಇಲ್ಲ.
ನಾನು ಚೆನ್ನಾಗಿರ್ಬೇಕಂದ್ರೆ ನೀನು ಚೆನ್ನಾಗಿರಲ್ಲ ಬಿಡು. ಹ್ಞೂ, ನನಗೇನಂತ ಎಲ್ಲದಕ್ಕೂ ಇದು ಮಾಡಿರೆ ನಾನು ನೋಡು, ನಾನು ಇರೋದಿಲ್ಲ. ಹಾಂ, ಅಲ್ಲ ಎಲ್ಲದಕ್ಕೂ ನೋಡಂಟಿ, ಏ ಬಟ್ಟೆ ಹಾಕೆ ಮತ್ಕೆಲ್ಲನ ಸುಮ್ಮ ಸುಮ್ಮನೆ ಸುಮ್ಮ ಸುಮ್ಮನೆ ದಿನ ಕಾಲು ಕೇರ್ಕೊಂಡು ಜಗಳ, ಕಾಲು ಕೇರ್ಕೊಂಡು ಜಗಳ. ಇಷ್ಟ ಗಿರ್ಜಿಂಬೆ ಯಾವತ್ತು ನಮ್ಮಿಬ್ರಿಗೂ ಜಗಳ ತಂದಿಕ್ಕಿದ್ಲು ಆವತ್ತಿಂದಲೂ ಬರೀ ಹಿಂಗೆ ಆಗ್ತೈತೆ. ಹ್ಞೂ, ಅವಳು ಇಂಥ ಮಾಡಬಾರ್ದು, ಗಂಡ ಹೆಂಡ್ತಿನ ದೂರ ಮಾಡೋ ಅಂಥ ಕೆಲಸ ಯಾವತ್ತೂ ಮಾಡಬಾರ್ದು ಅವಳು.
ಅವಳ ಬಗ್ಗೆ ಮಾತಾಡಬೇಡ ನೋಡಿ, ಹೇಳಿರ್ತೀನಿ. ಅವಳು ಇರೋದ್ಕಿನ್ನೂ ನಾನು ಡೈವರ್ಸ್ ಕೊಡ್ತೀನಿ ಅಂದರೆ ಬೇಡ ಅಣ್ಣ ಬೇಡ ಅಣ್ಣ ಅಂತ ಹೇಳಿ ನಮ್ಮಿಬ್ಬರು ಜೀವನ ಸರಿ ಮಾಡಿದಾಳೆ ಅವಳು.
ಅದೇ ಜಗಳ ಆಡೋದನ್ನ ನೋಡೋಕ್ಕೆ, ಜಗಳ ಆಡ್ಲೇಳು ನೋಡ್ತೀನಿ ನಮ್ಮ ಅಣ್ಣ ಏನೂ ಅವಳು ಅಂತ ಹೇಳಿ ಜಗಳ ಆಡೋದಕ್ಕೆ ನೋಡೋಕೆ ಅವಳಿಗೆ ಖುಷಿ ಅಲ್ಲ, ಅದಕ್ಕೆ ಹಿಂಗೆ ಮಾಡವಳು ಅಷ್ಟೇನೆ. ಹಾಂ, ನೀನು ಬಟ್ಟೆ ಹಾಕೊಂಬೋದಕ್ಕೆಲ್ಲ ರೂಲ್ಸ್ ಮಾಡಿದ್ರೆ ನಾನು ಕೇಳಲ್ಲಪ್ಪ. ನಾನು ಹಿಂಗೆ ಇರೋದು, ನಾನು ಯಾವತ್ತೂ ಇಂಥ ಬಟ್ಟೆನೇ ಹಾಕೊಂಬೋದು, ನಾನು ಹಿಂಗೆ ಇರೋದು.
ಆಕೆಮ್ ಕೊಡ್ದು ಆಕೆ ಬಾಡ್ದು ಅಷ್ಟೇನೆ. ಹಾಂ, ಅದು ಯಾರೇನು ಹೇಳಿದ್ರು ಕೇಳಲ್ಲ, ಆಕೆ ಬಾಡ್ದು ಬಟ್ಟೆ ಹಾಕ್ಯಂಬ್ಲಿಲ್ಲ ನಾನು ಹೆಂಗೆ ಕೇಳಲ್ಲ ನೋಡಿ, ಹೇಳಿರ್ತೀನಿ. ಸಾಯಂಕಾಲ ಬರೋದ್ರೊಳಗಾಗಿ ಬಟ್ಟೆ ಚೇಂಜ್ ಮಾಡಿದ್ರೆ ಸರಿ, ನೋಡೋಣ. ಒಂದು ವಾರ್ನಿಂಗ್ ಕೊಡ್ತಾ ಇದ್ದೀನಿ ನಾನು ನಿನಗೆ.
ಬೋರಾಗ ಹೋಗಿ, ನಾನು ಈಗಲೇ ಹೇಳ್ತಾ ಇದ್ನಲ್ಲ, ಸಾಯಂಕಾಲ ಏನು ಹೇಳೋದು? ಏ ಬಿಡ್ರಪ್ಪ, ಅದು ಯಾಕಂಗೆ ಗುದ್ದಾಡ್ತೀರ ಗಂಡ ಹೆಂಡ್ತಿ ಬರೇ ಗುದ್ದಾಡೋದೆ ಆತು, ಯಾಕೆ ಗ್ರಾಚಾರ ಚೆನ್ನಾಗಿಲ್ಲ ಬಿಡತ್ತ, ಚೆನ್ನಾಗಿರ್ತೀರ ಅಂತ ಅನ್ಕೊಂಡ್ರಿ ಯಾಕಪ್ಪ ಹಿಂಗೆ ಮಾಡ್ತೀರಾ? ಚೆನ್ನಾಗಿ ಇಟ್ಕೊಂಡು ಹೋಗ್ರಿ. ಅದೇ ಮತ್ತೆ ಯಾಕೋ ಬೋಲ್ ನಿಮ್ಮಿಬ್ರಿಗೆ ಗ್ರಾಚಾರನೇ ಚೆನ್ನಾಗಿಲ್ಲ, ಒಂದಿಟ್ಟಿಟ್ಕೋ ಜಗಳ ಒಂದಿಟ್ಟಿಟ್ಕೋ ಜಗಳ, ಪಾಪ ಹಂಗೆ ಜಗಳ ಮಾಡ್ಬಾರ್ದು ಕಣೋದು ಬಿಡು. ಇನ್ನೇನು ಮಾಡೋಕ್ಕಾವತ್ತವಳೆ ಅಂತವ ನಾ ಕೆಮ್ಲತ್ತ. ನೀನು ಆ ಮಣಿಗಳ ಈ ವಯಸ್ಸಿನಾಗ ಮದುವೆ ಆದಮೇಲೆ ಎಂಥವು ಹಾಕ್ಕೋಬೇಕು ಅಂತವ ಹಾಕ್ಕೋಬೇಕು. ಹ್ಞೂ, ನೀನು ಎಲ್ಗಾನ ಓದಬೇಕಾರೆ ಹಾಕಿ ಇಲ್ಲಿ ಮಂತಾಗಿದ್ದಾಗ ಒಳ್ಳೆ ಸೀರೆ ಲಕ್ಷಣ ಉಡ್ಕೊಂಡು ಒಳ್ಳೆ ಬಟ್ಟೆ ಇಕ್ಕೊಂಡು ಇರಮ್ಮ. ಯಾಕೆ ಇಲ್ಲ ಅಜ್ಜಿ, ಯಾರು ಹೇಳಿದ್ರು ಕೇಳಲ್ಲ ನಾನು. ಯಾರು ಏನೇ ಹೇಳಿ ನಾನು ಕೇಳಲ್ಲ ಅಷ್ಟೇ. ನಾನು ಇರೋದು ಹೇಳ್ತೀನಿ, ನನಗೆ ಇಷ್ಟ ಬಂದಿರೋ ಬಟ್ಟೆ ಹಾಕೊಂಬೋದು. ನಾನು ಒಬ್ಬರೇ ಇಷ್ಟ ಅಂತ ನಾನು ಇರೋಕ್ಕಾಗಲ್ಲ. ಪ್ರತಿಯೊಂದು ನಾನು ಈ ವಾರದಿಂದ 15 ದಿನದಿಂದನೂ ಇಲ್ಲಿ ಬಂದಾಗಿಂದನೂ ಎಷ್ಟು ಅನುಸರಿಸಿದ್ದೀನಿ ಅಂತ ನನಗೆ ಗೊತ್ತು. ನಾನು ಎಷ್ಟು ಅಯ್ಯಂದಿದ್ದೀನಿ, ಎಷ್ಟು ಅಯ್ಯ ಅನ್ನಿಸ್ತಾ ಇದ್ದಾರೆ ಇವರು ಅಂತ. ಪ್ರತಿಯೊಂದು ನಾನು ಹೇಳ್ದಂಗೆ ಕೇಳ್ಕೊಂಡು ಏನು ಎಲ್ಲದಕ್ಕೂ ಇವ್ರು ಹೇಳ್ದಂಗೆ ಕೇಳ್ತಾ ಇದ್ದೀನಿ. ನನಗೆ ಮತ್ತೆ ಕೇಳೋಕ್ಕಾಗಲ್ಲ, ನಾನು ಇರೋದು ಹೇಳ್ತಾ ಇದ್ದೀನಿ ನೋಡು. ಹಾಂ, ಎಲ್ಲದಕ್ಕೂ ಜಗಳ ಮಾಡಿದ್ರೆ ನಾನು ಕೇಳಲ್ಲ. ಓ.
ನಾನು ಎಷ್ಟು ಅಂತ ಸಹಿಸ್ಕೊಂಬನ? ನನಗೆ ಇಷ್ಟ ಬಂದವ ಹಾಕಂತೀನಿ, ಇಷ್ಟ ಬಂದಿರೋ ಥರ ಇರ್ತೀನಿ. ನೀವು ನೋಡಿ, ನಿನ್ನ ತಂಗಿಗೆ ಇಷ್ಟ ಬಂದಿರೋ ಥರ ನಿನ್ನ ತಂಗಿಗೆಲ್ಲ ತಗೊಂಬಂದು ಕೊಡ್ತೀರಿ. ನಾನು ಅದನ್ನೇನಾನ ಬೇಡ ಅಂತ ಹೇಳದ್ನಾ? ಹಾಂ, ನಿಮಗೆ ಇಷ್ಟ ಬಂದ ನೀವು ಹಾಕಂತೀರಾ? ನಾನು ಯಾವತ್ತಾದ್ರೂ ನಿಮ್ಗೆ ಹೇಳಿದ್ನಾ? ನೀವು ಸ್ಟೈಲ ಚೆನ್ನಾಗಿರ್ಬೇಕು ಅಂತಲೇ ನಾನು ಆಸೆ ಪಡೋದು. ಆದರೆ ನೀವಿರಲ್ಲ, ಏನು ಮಾಡಲಿ ನಾನು? ಎಷ್ಟೆಷ್ಟೋ ಹೇಳಲ್ವಾ, ನೀವು ಸ್ಟೈಲಾಗಿರೋದು ತಗೊಳ್ರಿ, ಜೀನ್ಸ್ ಪ್ಯಾಂಟ್ ತಗೊಳ್ಳಿ, ಆ ಥರ ತಗೊಳ್ಳಿ, ಈ ಥರ ತಗೊಳ್ಳಿ ಅಂತ ಹೇಳ್ತೀನಿ.
ಹೇಳ್ದಂಗೆ ಇದ್ಬಿಟ್ರೆ ನಾನು ದುಡಿಯೋದು ನಾನು ಶೋಕಿ ಮಾಡೋಕ್ಕೆ ಸಾಲದು. ನಾನು ಶೋಕಿ ಮಾಡೋಕ್ಕೂ ಸಾಲದು ನಾನು ದುಡಿಯೋದು ಅಷ್ಟೇನೆ. ಹಾಂ, ಶೋಕಿ ಮಾಡ್ಕೊಂಡಿದ್ರೆ ದುಡ್ದು ಸಾಲ ಮಾಡಿಕೊಂಡು ಎಲ್ಲನ ಹಾಳಾಗಿ ಹೋಗ್ಬೇಕಾಗುತ್ತೆ. ಶೋಕಿ ಮಾಡ್ಕೊಂಡು ಇದ್ಬಿಟ್ರೆ ನಿನ್ನ ಥರ ಶೋಕಿ ಮಾಡಿದ್ರೆ ಆಯ್ತಲ್ಲ. ದುಡಿಲಿಲ್ಲ, 1 ರೂಪಾಯಿ ದುಡಿಲ್ಲ, ದುಡಿಯೋ ಯೋಗ್ಯತೆ ಇಲ್ಲ ಅಂದ್ರೂ ಶೋಕಿ ಮಾಡಬೇಕಂತೆ. ದುಡಿಬೇಕು, ಶೋಕಿ ಮಾಡಬೇಕು. ನಾವು ಶೋಕಿ ಮಾಡೋದ್ಕಿಂತ ಜಾಸ್ತಿ ದುಡಿತೀವಂದರೆ ಮಾತ್ರ ಶೋಕಿ ಮಾಡಬೇಕೇ ಹೊರ್ತುನು ನಾವು ದುಡಿಯೋದ್ಕಿಂತ ಕಡಿಮೆ ನಾವು ಜಾಸ್ತಿ ಶೋಕಿ ಮಾಡಿದ್ರೆ ನಮ್ಮ ಜೀವನನೇ ಹಾಳು ಮುಳುಗು ಎದ್ದೋಗುತ್ತೆ ಅಷ್ಟೇ. ಎಷ್ಟು ಶೋಕಿ ಮಾಡಬೇಕು ಅಷ್ಟು ಶೋಕಿ ಮಾಡಬೇಕು. ಹಾಂ, ನಮ್ತ ಸುಮ್ಮನೆ ನಾಟಕ ಆಡ್ಬೇಡ ನೀನು. ಹಾಂ, ಹಿಂಗೆಲ್ಲ ನಾ ಶೋಕಿ ಮಾಡಿದ್ರೆ ಎಷ್ಟು ಜನ ಹೋಗವ್ರು. ಏನ್ರಾಗ ಏನೂ ಇಲ್ಲ, 1 ರೂಪಾಯಿ ದುಡಿಯೋ ಯೋಗ್ಯತೆ ಇಲ್ಲ ಅಂದ್ರೆ ಶೋಕಿ ಮಾಡೋಕೆ ನೋಡು. ಶೋಕಿನ ಅದಕ್ಕಿನ್ನ ನೀನು ಶೋಕಿ ಮಾಡಿದರೆ ಹೋಗ್ತೀಯ ನೀನು ಹಾಳಾಗಿ ನಿನ್ನ ಜೀವನ ಅಷ್ಟೇ ನೋಡಿ ಎಂಥದ್ದಾಗುತ್ತೆ ಅಂತ.
ಬಿಡ್ರತ್ಲಾಗ ಹೋಗ್ಲಿ.
ನೋಡೆ, ಹೇಳಿರ್ತೀನಿ, ಸಾಯಂಕಾಲ ಬರೋದ್ರೊಳಗಾಗಿ ನೀನು ಡ್ರೆಸ್ ಚೇಂಜ್ ಮಾಡಿದ್ರೆ ಒಂದು ಹೋಯ್ತು, ಇಲ್ಲ ನಾನು ಏನು ಮಾಡ್ಬೇಕು ಅದನ್ನ ಮಾಡ್ತೀನಿ.
ಹೋಗು. ಹ್ಞೂ, ನಾನು ಮಾಡಲ್ಲ, ನಾನು ಹಿಂಗೆ ಇರ್ತೀನಿ. ನಾನು ಆಟ ಜಾಸ್ತಿ. ಓ, ನಾನು ಆಟಗಾತಿ ನಾನು. ಏನೋ ಪ್ರತಿಯೊಂದಕ್ಕೂ ಹಿಂಗೆ ನೋಡ ಆಂಟಿ, ಎಲ್ಲ ಇವಾಗ ಬಟ್ಟೆ ಹಾಕಂತಾರೆ. ಏನು ಹಂಗೆ ಎಲ್ಲದಕ್ಕೂ ಜಗಳಕ್ಕೆ ನೋಡಿ ನೋಡಿ ಸಾಕಾಯ್ತು ಅವಳಿಗೆ. ಗಿರ್ಜಿಂಬೆ ಒಳ್ಳೆಯವಳೆಲ್ಲ ಇಲ್ಲದ್ದು ಹೇಳ್ಕೊಡ್ತಾಳೆ, ಇಲ್ಲದ್ದು ಹೇಳ್ಕೊಟ್ಟು ಜಗಳ ತಂದಿಕ್ತಾಳೆ. ಥೂ ಹೇಳು. ಎಲ್ಲದಕ್ಕೂ ಕೇಳ್ತಾರೆ ಅಂದ್ರೆ ಒಂದು ಒಂದು ಇತಿ ಮಿತಿ ಇರಬೇಕು. ಏನು ಪ್ರತಿಯೊಂದಕ್ಕೂ ಹಂಗಿರ್ಬೇಡ, ಹಿಂಗಿರ್ಬೇಡ, ಅದನ್ನ ಮಾಡಬೇಡ, ಇದು ಮಾಡಬೇಡ, ಅಲ್ಲಿಗೆ ಹೋಗ್ಬೇಡ, ಇಲ್ಲಿ ಬರಬೇಡ. ಅಯ್ಯೋ, ಎಷ್ಟೊಂದು ರೂಲ್ಸಾ? ಅಯ್ಯೋ ಯಪ್ಪ, ಏನು ಗೌರ್ಮೆಂಟ್ ರೂಲ್ಸ್ ಮಾಡ್ದಂಗಾಗುತ್ತೆ. ನಾನು ಅವೆಲ್ಲ ಕೇಳಲ್ಲ. ನಾವು ಎಷ್ಟು ದುಡಿತೀವೋ ಅಷ್ಟೇ ಶೋಕಿ ಮಾಡ್ತೀವಿ ಅಷ್ಟೇನೆ. ದುಡಿಯೋದ್ಕಿಂತ ಜಾಸ್ತಿನೇ ನಾವು ಶೋಕಿ ಮಾಡೋದು. ಯಾರು ಏನು ಹೇಳಿದ್ರು ಅಷ್ಟೇನೆ. ಇವನು ದುಡಿಯೋದು ಅವನಿಗೆ ಶೋಕಿ ಮಾಡೋಕ್ಕೆ ಸಾಲದಂತೆ. ಹ್ಞೂ, ಮಾಡ್ಬೇಕಂತನು ಶೋಕಿನೇ ಮಾಡಲಿ, ಶೋಕಿ ಮಾಡ್ಕೊಂಡೇ ಇರಬೇಕು ಯಾವತ್ತೂ. ಹ್ಞೂ, ಸಾಲ ಮಾಡಿ ಆಗಲಿ ತುಪ್ಪ ತಿನ್ನು ಅಂತ ಗಾದೆನೇ ಐತೆ. ಅದೇ ನಮ್ಮ ನಾವು ಅಷ್ಟೇ ಕಣಮ್ಮ. ಹ್ಞೂ, ಏನು ಬಿಡು, ಏನು ಇವತ್ತಿರ್ತೀವಿ, ಯಾರನ್ನು ಹೊತ್ಕೊಂಡು ಹೋಗ್ತಾರೆ. ಹ್ಞೂ, ಈಗೇನಿಲ್ಲ, ಯಾವ್ದ್ರಾಗ ಯಾವತ್ತೂ ಇಲ್ಲ ಅಂದ್ರೆ ಹೆಂಗೆ ಶೋಕಿ ಮಾಡ್ತಾರೆ ಜನ. ಅದೇ ಮತ್ತೆ. ಹ್ಞೂ, ನಾನು ದುಡಿಯೋದು ನಾನು ಶೋಕಿ ಮಾಡೋಕ್ಕೆ ಸಾಲದು. ದುಡಿಯೋದ್ಕಿಂತ ಶೋಕಿ ಮಾಡೋದ್ಕಿಂತ ನಾವು ಸ್ಯಾನೆ ದುಡಿತೀವಿ ಅಂದರೆ ಮಾತ್ರ ಶೋಕಿ ಮಾಡಬೇಕು. ನಮ್ಮ ಕೈಲಿ ಆಗಲಿಲ್ಲ ಅಂದರೆ ಶೋಕಿ ಮಾಡೋಕ್ಕೆ ಹೋಗ್ಬಾರ್ದು ಅಂತ. ದುಡಿಯೋ ಯೋಗ್ಯತೆನೂ ಇಲ್ಲ, ಶೋಕಿ ಮಾಡೋಕ್ಕೂ ಆಗಲ್ಲ. ಬಟ್ಟೆ ಚೇಂಜ್ ಮಾಡುವಂಥ ಗಂಡ ನನ್ನ ಮೇಲೆ ಗಲಾಟೆ. ಹಾಂ, ನಾನು ಮಾಡಲ್ಲ, ಯಾವುದೇ ಕಾರಣಕ್ಕೂ ನಾನು ಮಾಡಲ್ಲ. ನೋಡ್ತಾ ಇರಿ, ನೀನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.